ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಮ್ಮ, ನೀನು ಯಾವಾಗಾದರೂ ಫೋನ್ ಮಾಡ್ಕೊಂಡು ಬಾ, ಇವಾಗ ಹೊರಡು ಅಂತಾಳೆ ರಚನಾ. ರಚನಾ, ನಾನು ನಿಮಗೆ ಟೈಮ್ ವೇಸ್ಟ್ ಮಾಡಲ್ಲಮ್ಮ, ಮನಸ್ಸಲ್ಲಿರೋದನ್ನು ನೇರವಾಗಿ ಹೇಳ್ಬಿಡ್ತೀನಿ. ನೀನು ಈಗ ಸಾಮಾನ್ಯದವಳಲ್ಲ, ಜಗದೀಶ್ ಚಂದ್ರ ಅವರ ಹಿರಿ ಸೊಸೆ, ಒಬ್ಬಳೇ ಸೊಸೆ ಅಂತ ವಜ್ರೇಶ್ವರಿ ಹೇಳುವಾಗ ಜೀವಾಗೆ ಸಿಟ್ಟು ಬರುತ್ತೆ. ಬಾಲ ಬಂದು ಅವನ ಭುಜದ ಮೇಲೆ ಕೈ ಇಟ್ಟು ಸಮಾಧಾನ ಮಾಡ್ಕೊಂತ ಸನ್ನೆ ಮಾಡ್ತಾನೆ. ನಿನಗೆ ಒಬ್ಬರಲ್ಲ ಇಬ್ಬರಲ್ಲ, ಮೂರು ಮೂರು ಜನ ಅತ್ತೆಯಂದಿರಿದ್ದಾರೆ. ಆ ಮನೆಯಲ್ಲಿ ಒಬ್ಬಳು ನಾದಿನಿ ಇದ್ದಾಳೆ, ಇಬ್ಬರು ಮೈದುನರಿದ್ದಾರೆ. ಸಾಲದು ಅಂತ ಮನೆ ತುಂಬ ಆಳು ಕಾಳುಗಳು. ಒಂದು ಕಡೆ ಅತ್ತೆಯಂದಿರನ್ನು ತೂಗಿಸಬೇಕು, ಇನ್ನೊಂದು ಕಡೆ ನಾದಿನಿ ಜೊತೆ ಸಮರಸ್ಯ ಸಾಧಿಸಬೇಕು, ಮತ್ತೊಂದು ಕಡೆ ಮೈದುನನ್ನು ಸಂಭಾಳಿಸಬೇಕು. ಅಷ್ಟೇ ಅಲ್ಲದೆ ಕೆಲಸದವ್ರ ಮೇಲೆ ನಿಗಾ ಇಡಬೇಕು. ನೀನು ದಿನ ಎಲ್ಲ ಗಿರ್ಕಿ ಹೊಡೆದ್ರು ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ ಅನ್ನುವಷ್ಟು ಜವಾಬ್ದಾರಿ ಇದೆ ನಿನ್ನ ಮೇಲೆ. ನಿನ್ನ ಕರ್ತವ್ಯದಲ್ಲಿ ಒಂದು ಸಣ್ಣ ಲೋಪ ಬಂದರೂ ದೊಡ್ಡದಾಗಿ ಜನ ಆಡ್ಕೋತಾರೆ. ಅದಕ್ಕೆ ನೀನು ಅವಕಾಶ ಕೊಡದೆ ಮೈಯೆಲ್ಲ ಕಣ್ಣಾಗಿ ನೀನು ಮನೇನ ನೋಡ್ಕೋ ಬೇಕು, ಎಲ್ಲರಿಂದಲೂ ಮೆಚ್ಚುಗೆ ಸೊಸೆ ಅಂತ ಅನ್ಸ್ಕೋಬೇಕು ಅಲ್ವಾ ಆರ್ತಿ ಅಂತಾರೆ ವಜ್ರೇಶ್ವರಿ. ಹೌದಕ್ಕ, ಅಷ್ಟು ಐಶ್ವರ್ಯ ತುಂಬಿದ ಮನೇನ ಆಳ್ವಿಕೆ ಮಾಡೋದು ಅಷ್ಟು ಸುಲಭವಾದ ಮಾತಲ್ಲ. ಒಂದು ಮಾತು ಹೆಚ್ಚಿಗೆ ಆದರೆ ಜಾಸ್ತಿ, ಒಂದು ಮಾತು ಕಡಿಮೆ ಆದರೆ ಕೊರತೆ. ಬಹಳ ಇಕ್ಕಟ್ಟಾದ ಜವಾಬ್ದಾರಿ. ನೀನು ತುಂಬ ಎಚ್ಚರಿಕೆಯಿಂದ ಇರಬೇಕು ರಚ್ಚು ಅಂತಾರೆ ಆರ್ತಿ. ಅಂದಹಾಗೆ ದೊಡ್ಡ ಮನೆಗೆ ಯಾವಾಗ ಹೋಗ್ತೀರಾ ನೀವು ಅಂತಾಳೆ ವಜ್ರೇಶ್ವರಿ. ಅದನ್ನು ಕಟ್ಕೊಂಡು ನಿಮಗೇನ್ರಿ ಆಗಬೇಕು, ನಮ್ಮ ಫ್ಯಾಮಿಲಿ ಮ್ಯಾಟರ್ನ ನಾವೇ ಇತ್ಯರ್ಥ ಮಾಡ್ಕೋತೀವಿ, ನೀವು ತಲೆ ಹಾಕಬೇಡಿ ಅಂತಾನೆ ಜೀವ. ಹೋಗಲಿ ಬಿಡು, ಬೆಳೆಸಿದಷ್ಟು ಮಾತು ಮುಂದುವರಿಯುತ್ತೆ ಅಂತಾನೆ ಬಾಲ. ಅಮ್ಮ, ದೊಡ್ಡ ಮನೆಗೆ ಹೋಗಬೇಕೋ ಬೇಡವೋ ಅನ್ನೋದನ್ನು ನನ್ನ ಗಂಡ ಡಿಸೈಡ್ ಮಾಡ್ತಾರೆ. ಅವ್ರು ಎಸ್ ಅಂದರೆ ಹೋಗ್ತೀವಿ, ನೋ ಅಂದರೆ ಇಲ್ಲೇ ಇರ್ತೀವಿ. ಇದು ನಮ್ಮ ಫ್ಯಾಮಿಲಿ ಪರ್ಸ್ನಲ್ ಮ್ಯಾಟರ್, ಯಾರೂ ಇಂಟರ್ಫಿಯರ್ ಆಗೋದು ಬೇಡ, ಅದು ನನ್ನ ಗಂಡಂಗೆ ಇಷ್ಟ ಆಗಲ್ಲ ಅಂತಾಳೆ ರಚನಾ. ನಾವೆಲ್ಲಿ ನಿಮ್ಮ ಫ್ಯಾಮಿಲಿ ವಿಷಯಕ್ಕೆ ತಲೆ ಹಾಕೋಕೆ ಬಂದಿದ್ದೀವಿ ರಚನಾ, ಅದು ನಿಮ್ಮಿಷ್ಟ ಅಂತಾಳೆ ವಜ್ರೇಶ್ವರಿ. ರಚ್ಚು, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅನ್ನೋ ಮಾತು ನಿಜ ಆದರೂ ಮನೆ ಮಗಳಿಗೆ ಯಾವ ತಪ್ಪು ಯಾವ ಸರಿ ಅನ್ನೋ ಮಾರ್ಗದರ್ಶನ ತೋರಿಸೋದು ತವ್ರ ಮನೆ ಕರ್ತವ್ಯ ಅಲ್ವಾ ಅಂತಾರೆ ಆರ್ತಿ. ಆಗ ವಜ್ರೇಶ್ವರಿ, ಸರಿಯಮ್ಮ, ನಾನು ಬಂದ ಕೆಲಸನ ಮುಗಿಸ್ಬಿಡ್ತೀನಿ ಕೃಷ್ಣ ಅಂತ ಕೃಷ್ಣನ ಮುಟ್ಟೋಕೆ ಹೋಗುವಾಗ ಜೀವ ಅವರನ್ನು ತಡೆದು, ನನ್ನ ಮಗಳ ಹತ್ರಕ್ಕೆ ನೀವ್ಯಾಕೆ ಬರ್ತಿದ್ದೀರಾ, ನಿಮ್ಮ ನೆರಳು ಇವಳ ಮೇಲೆ ಬೀಳಬಾರ್ದು, ದೂರ ಹೋಗಿ ಹೋಗಿ ದೂರ ಅಂತ ಕೂಗ್ತಾನೆ. ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ, ನಾನು ಮನೆಗೆ ಬಂದಿದ್ದೆ ಕೃಷ್ಣನ ಕ್ಷಮೆ ಕೇಳೋಕೆ ಅಂತಾಳೆ ವಜ್ರೇಶ್ವರಿ. ಈಚೆ ದೇವಿ ಲಾಯರ್ ಭರಣ್ಗೆ ಕಾಲ್ ಮಾಡಿ, ಹಲೋ ಅಂಕಲ್, ನಮಗೊಂದು ಗುಡ್ ನ್ಯೂಸ್ ಇದೆ ಅಂತಾಳೆ. ಸಂಜೀವ ಮನೋರ್ ಬರೋಕ್ಕೆ ಪದ್ಮಜ ಒಪ್ಕೊಂಡ್ಬಿಟ್ರಾ ಅಂತಾರೆ ಭರಣ್. ಹೌದು ಅಂಕಲ್, ಹಾಗೆ ಒಂದು ಬ್ಯಾಡ್ ನ್ಯೂಸ್ ಇದೆ ಅಂತಾಳೆ ದೇವಿ. ಏನಮ್ಮ ಅದು ಅಂತಾರೆ ಲಾಯರ್. ದೊಡ್ಡಪ್ಪನ ವಿಲ್ಲು ಓದಿಸೋಕ್ಕೆ ಮಾತ್ರ ಸಂಜೀವಣ್ಣ ಮನೆಗೆ ಬರಬೇಕಂತೆ, ಆಮೇಲೆ ಮನೇಲಿ ಇರೋ ಹಾಗಿಲ್ವಂತೆ, ಹೊರಟು ಹೋಗಬೇಕಂತೆ, ಇದು ದೊಡ್ಡಮ್ಮನ ಆರ್ಡರ್ ಅಂತಾಳೆ ದೇವಿ. ಅಲ್ಲ, ಸಂಜೀವನಿಗೆ ಆ ಮನೇಲಿ ಅನ್ಯಾಯ ಆಗಿದ್ದು ಸಾಲದು ಅಂತ ಇದು ಬೇರೆನೇನಾ? ನೋಡಮ್ಮ, ನೀನು ಪದ್ಮಜ ಅವರಿಗೆ ಹೇಳಿಬಿಡು, ಹೀಗೆಲ್ಲ ಆದರೆ ನಾನು ವಿಲ್ನ ಓದೋದೇ ಇಲ್ಲ ಅಂತ ಅಂತಾರೆ ಭರಣ್. ಅಂಕಲ್, ಆವೇಶ ಪಡಬೇಡಿ, ನಾನು ಹೇಳೋದನ್ನು ಕೇಳಿ. ಸಂಜೀವಣ್ಣನ ಹೆಸರು ಕೇಳಿದ್ರೇ ಸಿಡುಕು ಬೀಳೋದು. ಇವತ್ತು ಅವ್ರ ಮನೆಗೆ ಬರೋದನ್ನು ಒಪ್ಪಿದ್ದಾರೆ ದೊಡ್ಡಮ್ಮ. ಅಂದರೆ ನಮ್ಮ ಮೊದಲನೇ ಸಕ್ಸಸ್ ಅಲ್ವಾ ಅಂಕಲ್? ಸಂಜೀವಣ್ಣ ಮೊದಲು ಮನೆಗೆ ಹೆಜ್ಜೆ ಇಡಲಿ, ಆಮೇಲೆ ಅವನು ಇಲ್ಲಿ ಇಲ್ಲಿ ಇರೋ ಹಾಗೆ ಮಾಡೋದಕ್ಕೆ ದೊಡ್ಡ ಮನೆ ಏನಾದರೂ ಹೇಳಿ ಕನ್ವಿನ್ಸ್ ಮಾಡೋಣ. ಕೆಲವೊಂದು ವಿಷಯಗಳನ್ನು ಸ್ಟೆಪ್ ಬೈ ಸ್ಟೆಪ್ ಮೂವ್ ಮಾಡಬೇಕಾಗತ್ತೆ ಅಂಕಲ್ ಅಂತಾಳೆ ದೇವಿ. Brilliant idea. ಮನೆ ಏಳಿಗೆಗೋಸ್ಕರ ಮನೆ ಮಗಳಾಗಿ ಇಷ್ಟೆಲ್ಲ ಮಾಡ್ತಿದ್ಯಲ್ಲಮ್ಮ, ಜಗದೀಶ ನಿನ್ನ ಯಾಕೆ ನೆಗ್ಲೆಕ್ಟ್ ಮಾಡ್ದ ಅಂತ ನನಗೆ ಗೊತ್ತೇ ಆಗಲಿ ಆಗಲಿಲ್ಲ ಅಮ್ಮ. ಅವನು ಮುಂಚೆ ನಿನ್ನ ಸಹಾಯ ತಗೊಂಡಿದ್ದಿದ್ರೆ ಬಹುಶಃ ಇಷ್ಟೊತ್ತಿಗೆ ಮನೆ ಒಂದಾಗಿರೋದು, ಜಗದೀಶನು ಬದುಕಿರೋನು ಅಂತಾರೆ ಭರಣ್. ಏನು ಮಾಡೋದು ಅಂಕಲ್, ಹೀಗೀಗೆ ಆಗಬೇಕು ಅಂತ ನಮ್ಮ ಹಣೆ ಬರದಲ್ಲಿ ಇರುತ್ತಲ್ವಾ ಅಂತಾಳೆ ದೇವಿ. ಹೌದಮ್ಮ, ಗುಡ್ ಜಾಬ್, ಈಗ ನನಗೆ ನಂಬಿಕೆ ಬರ್ತಿದೆ, ಜಗದೀಶ ಆಸೆ ಪಟ್ಟ ಒಳ್ಳೆ ದಿನಗಳು ಆ ಮನೆಗೆ ಬರ್ತಿದೆ ಅಂತಾರೆ ಭರಣ್. ನಿಮ್ಮಂಥ ಒಳ್ಳೆ ಗೆಳೆಯರು ಹಿತೈಷಿಗಳು ಇರುವಾಗ ನಾವು ಚೆನ್ನಾಗೇ ಇರ್ತೀವಿ ಅಂಕಲ್, ಗುಡ್ ನೈಟ್ ಅಂತ ಕಾಲ್ ಕಟ್ ಮಾಡ್ತಾಳೆ ದೇವಿ. ಈಚೆ ರಾಣ ಡ್ರಿಂಕ್ಸ್ ಮಾಡ್ತಾ ಇರುವಾಗ ಕಪಿಲ್ ಬಂದು, ಅಣ್ಣ ಆ ಲಾಯರ್ ಭರಣ್ ಮನೆಗೆ ಬಂದು ಹೋದ್ಮೇಲೆ ನಮ್ಮಪ್ಪ ಮುದಿ ಅರ್ಜೆಂಟಾಗಿ ಎಲ್ಲಿಗೋ ಹೋದಾಗಿತ್ತು, ಡೌಟ್ ಬಂದು ಅವನ ಫಾಲೋ ಮಾಡಿಬಿಟ್ಟೆ, ತಪ್ಪಿಸ್ಕೊಂಡ್ಬಿಟ್ಟ. ಸಿಕ್ಕೇ ಸಿಗ್ತಾನೆ ಅಂತ ಅಲ್ಲೇ ವೆಯ್ಟ್ ಮಾಡ್ತಿದ್ದೆ. ಸಡನ್ನಾಗಿ ಆ ಗಿಣಿ ಸಿಕ್ಬಿಡ್ತಾ. ಸ್ವಲ್ಪ ಹೊತ್ತು ಮಜಾ ತಗೊಳ್ಳೋಣ ಅಂದರೆ ಸಡನ್ನಾಗಿ ಅವನು ಬಂದುಬಿಟ್ಟ. ನಮ್ಮ ಶತ್ರು ಸಂಜೀವ ದೊಡ್ಡ ಹೀರೋ ಥರ ಬಂದ. ಇದೇ ಸಿಕ್ಕಿದ ಚಾನ್ಸು ಅಂತ ಸಖತ್ತಾಗಿ ಅವನು ಅವಮಾನ ಮಾಡಿದೆ ಅವನಿಗೆ. ಅಣ್ಣ ನಿನಗೆ ದಿಲ್ಖುಷ ಆಗಿರುವಂಥ ವಿಷಯ ಹೇಳಿದರು, ನೀನೇನಣ್ಣ ಸೈಲೆಂಟಾಗಿ ಕೂತಿದ್ಯಾ ಅಂತಾನೆ. ಆಗ ತಲೆ ಕೆಳಗೆ ಹಾಕಿರೋ ರಾಣ ತಲೆನೇ ಎತ್ತುತ್ತಾನೆ. ಏನಾಯ್ತಣ್ಣ, ಯಾಕಣ್ಣ ಅಳ್ತಿದ್ಯಾ, ಯಾಕಣ್ಣ ನಿನ್ನನ್ನು ಅಳಿಸಿದ್ದು ಅಂತಾನೆ ಕಪಿಲ್. ಹೇಳಿದರೆ ಏನು ಮಾಡ್ತೀಯಾ ಅಂತಾನೆ ರಾಣ. ಈಗಲೇ ಹೋಗಿ ಅವ್ರ ತಲೆ ತೆಗೆದು ನಿನ್ನ ಮುಂದೆ ಶೋಕೇಶ್ ಗೊಂಬೆ ಥರ ಇಡ್ತೀನಿ, ಹೇಳಣ್ಣ ಯಾರು ನಿನ್ನ ಕಣ್ಣಲ್ಲಿ ನೀರು ಬರ್ಸಿದ್ದು ಅಂತಾನೆ ಕಪಿಲ್. ದೇವಿ ಅಂತಾನೆ ರಾಣ. ಈಚೆ ವಜ್ರೇಶ್ವರಿ ಎಳೆ ಮಕ್ಕಳನ್ನ ದೇವ್ರ ಸಮಾನಕ್ಕೆ ಹೋಲಿಸ್ತಾರೆ. ಈ ದೇವರು ಅಂತ ಮಗುನ ನಾನು ತುಂಬ ನೋಯಿಸ್ಬಿಟ್ಟಿದ್ದೀನಿ. ಆ ಪಾಪಕ್ಕೆ ಎಷ್ಟು ಸಲ ಮಗು ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಿದ್ರು ಕಡಿಮೆನೆ. ಕೃಷ್ಣ, ನನ್ನ ಕೆಟ್ಟ ಬುದ್ಧಿಯಿಂದ ನಿಮ್ಮ ಅಪ್ಪನ, ನಿಮ್ಮಮ್ಮನ, ನಿನ್ನನ್ನು ಎಲ್ಲರನ್ನ ತುಂಬ ಸತಾಯಿಸ್ಬಿಟ್ಟಿದ್ದೀನಿ. ನಾನು ಮಾಡಿರೋದನ್ನು ನೆನೆಸ್ಕೊಂಡ್ರೆ ನನಗೆ ನನ್ನ ಮೇಲೆ ಒಂಥರ ಆಗ್ತಿದೆ. ಅದಕ್ಕಿರೋ ಒಂದೇ ಒಂದು ಪರಿಹಾರ ನಿನ್ನ ಹತ್ರ ಕ್ಷಮೆ ಕೇಳೋದು. ಈ ಅಜ್ಜಿನ ಕ್ಷಮಿಸ್ತೀಯೇನಮ್ಮ? ಕೋಪ ಇದ್ದರೆ ಹೊಡಿ, ಆದರೆ ಕ್ಷಮಿಸ್ಬಿಡು ಪುಟ್ಟ ಅಂತ ವಜ್ರೇಶ್ವರಿ ಕೃಷ್ಣನ ಕೈ ಹಿಡ್ಕೊಂಡು ಅಳ್ತಾಳೆ. ಅಳಬೇಡ ಅಜ್ಜಿ ಅಂತ ಕಣ್ಣೀರನ್ನು ಒರೆಸ್ತಾಳೆ ಕೃಷ್ಣ. ಎಂಥ ಮುದ್ದು ಬಂಗಾರಿ, ಎಷ್ಟು ದೊಡ್ಡ ಮನಸ್ಸೇ ನಿನಗೆ, ಈ ಅಜ್ಜಿನ ಕ್ಷಮಿಸ್ಬಿಟ್ಟಿಯಲ್ಲ ಪುಟ್ಟ ಅಂತಾಳೆ ವಜ್ರೇಶ್ವರಿ. ಅಜ್ಜಿ ನೀವು ದೊಡ್ಡವರು, ಹಾಗೆಲ್ಲ ಮಾತಾಡಬಾರ್ದು, ನೀವು ನನ್ನ ಅಜ್ಜಿ, ಅಳಬಾರ್ದು ಅಂತಾಳೆ ಕೃಷ್ಣ. ಬಂಗಾರಿ ಕಂದ ಅಂತ ಕೃಷ್ಣನ ತಪ್ಕೊಂಡು, ನೀವು ಸ್ವಲ್ಪ ದಯೆ ತೋರಿಸಬಾರ್ದಾ ಅಂತ ಜೀವನ ನೋಡಿ ಕೃಷ್ಣ thank you ಪುಟ್ಟ, ನಾನು ಬಂದ ಕೆಲಸ ಮುಗೀತು, ನಾನಿನ್ನು ಹೊರಡ್ತೀನಿ. ಅಜ್ಜಿಗೆ ನಿನ್ನ ನೋಡ್ಬೇಕು ಅನಿಸ್ದಾಗಲೆಲ್ಲ ನಾನು ಇಲ್ಲಿಗೆ ಬರ್ಬೋದಾ ಅಂತಾಳೆ ವಜ್ರೇಶ್ವರಿ. ಅದಕ್ಕೇನು ಅಜ್ಜಿ ಬರ್ಬೋದು ಅಂತಾಳೆ ಕೃಷ್ಣ. ನಿಮ್ಮ ಅಪ್ಪ ಏನು ಅನ್ಕೋತಾರೋ ಏನೋ, ನಾನು ಬರಬೇಕಾದ್ರೆ ನಿನ್ಗೆ ಫೋನ್ ಮಾಡ್ತೀನಿ, ನಿನ್ನ ಅಪ್ಪನ ಪರ್ಮಿಷನ್ ಕೇಳು, ಅವ್ರು ಸರಿ ಅಂದರೆ ನಾನು ಹೀಗೆ ಬಂದು ಹಾಗೆ ನೋಡ್ಕೊಂಡು ಹೊರಟೋಗ್ತೀನಿ, ನಾನು ಹೋಗ್ಬರ್ತೀನಿ ಕೃಷ್ಣ ಅಂತಾಳೆ ವಜ್ರೇಶ್ವರಿ. ಕಂದ ನಾವು ಹೊರಡ್ತೀವಿ, ಆಗಾಗ ಫೋನ್ ಮಾಡಿ ನಮ್ಮ ಹತ್ರ ಮಾತಾಡ್ತಿರು ಅಂತಾರೆ ಆರತಿ. ಆಗ ರಚನಾ, ಅಮ್ಮ ಒಂದು ನಿಮಿಷ, ಇಷ್ಟು ದೂರ ಮನೆಗೆ ಬಂದು ನಿನ್ನ ಅಳಿಯನ ಒಂದು ಮಾತು ಮಾತಾಡಿಸದೆ ಹೋಗ್ತಾ ಇದೆಯಲ್ಲಮ್ಮ ಅಂತಾಳೆ ರಚನಾ. ಈಚೆ ಯಾರ ನೆರಳು ಈ ಮನೆ ಮೇಲೆ ಬೀಳಬಾರ್ದು ಅಂತ ನಾನು ಇಷ್ಟು ವರ್ಷ ಕಾಯ್ತಿದ್ನೋ ಅವನ ನೆರಳಲ್ಲ ಕಾಲಿಡ್ತಿದ್ದಾನೆ, ಆ ಸಂಜೀವ ಬರ್ತಿದ್ದಾನೆ, ಅವನು ಇಡೋ ಹೆಜ್ಜೆ ಈ ನೆಲದ ಮೇಲೆ ಅಲ್ಲ ಕಪ್ಪು, ನನ್ನ ಎದೆ ಮೇಲೆ. ನನ್ನ ತಮ್ಮ ನನ್ನ ಕೈ ಬಿಡಲ್ಲ ಅಂತ ನಂಬಿದ್ದೀನಿ, ಅಕಸ್ಮಾತ್ ನೀನು ನನಗೆ ವಿಷ ಇಟ್ಬಿಟ್ರೆ ಅಂತಾನೆ ರಾಣ.
ಅಣ್ಣ ಅಂತಾನೆ ಕಪಿಲ್. ಅದೇ ಕೆಲಸನ ಈಗ ಅಮ್ಮನೂ ದೇವಿನೂ ಮಾಡಿದ್ದಾರೆ. ಅವ್ನು ಬರೋದು ಬೇಡ ಬೇಡ ಅಂತ ನಾನು ಎಷ್ಟು ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡಿದ್ರು ಆ ದೇವಿ ಬಿಡಲೇ ಇಲ್ಲ. ಅಮ್ಮನ ಒಪ್ಪಿಸ್ಬಿಟ್ಲು, ಮತ್ತೆ ಫುಟ್ಪಾತ್ಗೆ ತಳ್ಳಿಬಿಟ್ರು. ಏನು ಗ್ರಹಚಾರ ಕಪ್ಪು ನಂದು, ಲೈಫಲ್ಲಿ ನಮ್ಮದವರಿಂದಲೇ ಮೋಸ ಆಗೋದೇ ಆಗೋಯ್ತು ನಂದು, ಯಾಕಾದರೂ ಬದುಕಿದ್ದೀನೋ ಅನ್ನಿಸ್ತಿದೆ ಅಂತಾನೆ ರಾಣ. ಅಣ್ಣ ಹೀಗೆಲ್ಲ ಹೇಳಬೇಡ ಅಣ್ಣ ಅಂತಾನೆ ಕಪಿಲ್. ಶೂಟ್ ಮಾಡಿ ಸಾಯಿಸೋಣ ಅಂದರೆ ಅಮ್ಮನ ಸಾಯಿಸ್ಬಿಡು ಅಂತಾನೆ ರಾಣ. ಕಪಿಲ್ ಸರಿ ಅಂತ ತಲೆ ಅಲ್ಲಾಡಿಸ್ತಾ ಗನ್ನ ತಗೊಂಡು ನೋಡ್ತಾನೆ. ಈಚೆ ವಜ್ರೇಶ್ವರಿ ಏನು ಅಂತ ಮಾತಾಡಿಸ್ಲಿ ನನ್ನ ಅಳಿಯನ್ನ? ಪ್ರತಿ ಸಾರಿ ಅವನು ನನ್ನ ನಂಬದಾಗಲೂ ನನ್ನಿಂದ ಪ್ರತಿಯಾಗಿ ಅವನಿಗೆ ಏನು ಸಿಕ್ತು? ಬರೀ ಮೋಸ, ವಂಚನೆ. ಅಳಿಯ ಅನ್ನೋದು ಪಕ್ಕಕ್ಕಿರಲಿ, ನಾನು ಯಾವತ್ತೂ ಅವನು ಒಬ್ಬ ಮನುಷ್ಯನಾಗೇ ನೋಡಿಲ್ಲ. ಯಾಕೆಂದರೆ ಅಷ್ಟೊಂದು ದುರಹಂಕಾರ ತುಂಬಿತ್ತು ನನ್ನ ತಲೆಯಲ್ಲಿ. ನಾನು ನನ್ನ ಬಗ್ಗೆ ಇಂಥ ಇಮ್ಯಾಜಿನ್ ಕ್ರಿಯೇಟ್ ಮಾಡಿದ ಮೇಲೆ ನಾನು ಅವಳಲ್ಲ ಬೇರೆ ಅಂತ ಹೇಳಿದರೆ ಅವರಿಗೆ ನಂಬಿಕೆ ಬರುತ್ತಾ? ಇದೇನು ಹೊಸ ನಾಟಕ ಅಪ್ಪ ವಜ್ರೇಶ್ವರಿದು ಅಂತ ಅವರು ಅಂದ್ಕೊಳ್ಳಲ್ವಾ ರಚನಾ? ಈಗ ನನಗೆ ಜೀವನದ ಅರಿವಾಗಿದೆ, ಸಂಬಂಧಗಳಿಗಿಂತ ಮೇಲೆ ಏನೂ ಇಲ್ಲ ಅನ್ನೋ ಅರಿವಾಗಿದೆ. ಎಲ್ಲರ ಹಾಗೆ ನಾನೊಬ್ಬಳು ಸಾಮಾನ್ಯ ಮನುಷ್ಯಳಾಗಿ ಬದುಕಬೇಕು ಅಂತ ಪ್ರಯತ್ನದಲ್ಲಿದ್ದೀನಿ, ಅದು ನಿಜ ಅಂತ ನನ್ನ ಅಳಿಯನಿಗೆ ಯಾವತ್ತು ಅನಿಸುತ್ತೋ ಅವತ್ತು ನಾನು ಬಂದು ಅವನ ಹತ್ರ ಕ್ಷಮಾಪಣೆ ಕೇಳ್ತೀನಿ. ಅಲ್ಲಿವರೆಗೂ ಈ ಪಾಪ ಪ್ರಜ್ಞೆ ನನ್ನೊಳಗೆ ಇರಲಿ, ಬರ್ತೀನಮ್ಮ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಈಚೆ ಗನ್ನ ತಗೊಂಡು ಕಪಿಲ್ ಪದ್ಮಜ ರೂಮ್ ಡೋರ್ನ ತೆಗಿಬೇಕು ಅನ್ನುವಾಗ ರಾಣ ಅವನ ಕೈ ಹಿಡ್ಕೊಂಡು ರೂಮಿಗೆ ಕರ್ಕೊಂಡು ಬಂದು, ಎಲ್ಲರೂ ನನ್ನ ಇಮೋಷನ್ಸ್ನ ಜೊತೆ ಆಟ ಆಡೋದನ್ನು ನೋಡಿ ಎಲ್ಲೋ ಸಣ್ಣದಾಗಿ ನಿನ್ನ ಮೇಲೂ ಡೌಟ್ ಬಂದುಬಿಡ್ತು ಕಣೋ ಕಪ್ಪು ನನಗೆ ಅಂತಾನೆ ರಾಣ. ಆಗ ಕಪಿಲ್ ಅವನ ಕೈಗೆ ಗನ್ನ ಕೊಟ್ಟು ಸಾಯಿಸ್ಬಿಡು ನನ್ನನ್ನು ಅಂತಾನೆ. ಕಪ್ಪು ಅಂತ ರಾಣ ಅವನ್ನ ತಪ್ಕೋತಾನೆ. ಆಗ ಕಪಿಲ್ ಅಳ್ತಾ, ನನ್ನ ಮೇಲೆ ಅನುಮಾನ ಪಟ್ಬಿಟ್ಟಲ್ಲ ಅಣ್ಣ, ನನ್ನಿಂದ ಏನಾಯ್ತಣ್ಣ ಅಂತ ತಪ್ಪು ಅಂತಾನೆ. ನಿನ್ನನ್ನು ಅನುಮಾನ ಪಡೋದು ಒಂದೇ, ನನ್ನ ನಾನೇ ಅನುಮಾನ ಪಡೋದು ಒಂದೇ. ನಾನೊಂದು ಸಣ್ಣ ಸನ್ನೆ ಮಾಡಿದರೆ ಸಾಕು, ಹೊರಗೆ ಇರೋರನ್ನು ಕತ್ತರಿಸಾಕ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾಳೆ ದಿನ ನಮ್ಮ ಕುಟುಂಬದವರೇ ನನ್ನ ಶತ್ರುಗಳಾದರೆ, ರಕ್ತ ಸಂಬಂಧ ಕಣ್ಮುಂದೆ ಬಂದರೆ ನೀನು ಹೇಗೆ ರಿಯಾಕ್ಟ್ ಮಾಡ್ತೀಯ ಅನ್ನೋದನ್ನು ತಿಳ್ಕೊಬೇಕಿತ್ತು. ಆ ಉದ್ದೇಶಕ್ಕೆ ಯುದ್ಧಕ್ಕೆ ಹೋಗೋಕ್ಕೂ ಮುಂಚೆ ಆಯುಧಗಳನ್ನು ಟೆಸ್ಟ್ ಮಾಡಬೇಕು, ಅದನ್ನೇ ನಾನೀಗ ಮಾಡಿದ್ದು. ಗೆದ್ಬಿಟ್ಟೆ ಕಣೋ ನೀನು ಅಂತಾನೆ ರಾಣ. ಒಂದು ವೇಳೆ ದೊಡ್ಡಮ್ಮನ ಸಾಯಿಸಿಲ್ಲ ಅಂದಿದ್ರೆ ಅಂತಾನೆ ಕಪಿಲ್. ಆ ಕ್ಷಣನೇ ರಾಣ ಶೂಟ್ ಮಾಡಿಕೊಂಡು ಸತ್ತೋಗ್ತಿದ್ದ ಅಂತಾನೆ ರಾಣ. ಬೇಡ ಕಣಣ್ಣ, ನನಗೆ ಭಯ ಆಗುತ್ತೆ, ನನ್ನ ಪ್ರಾಣ ಧ್ಯಾನ ಎಲ್ಲನೂ ನೀನೇ ಅಣ್ಣ ಅಂತಾನೆ ಕಪಿಲ್. ಗೊತ್ತು ಕಣೋ ನನಗೆ, ಇಷ್ಟೆಲ್ಲ ಡ್ರಾಮಾಗಳಿಗೆ ಕಾರಣ ನನ್ನ ಅಮ್ಮ ಅಲ್ಲ, ದೇವಿನೂ ಅಲ್ಲ, ಆ ಲಾಯರ್ ಭರಣ್ ಅಂತಾನೆ ರಾಣ. ನಾನು ಅವತ್ತೇ ಹೇಳಿದೆ ನಿನಗೆ ಅವನ್ನ ಮುಗಿಸ್ಬಿಡ್ತೀನಿ ಅಂತ, ನೀನೇ ತಡೆದಿದ್ದು ಅಂತಾನೆ ಕಪಿಲ್. ನನಗೆ ಈಗ ಅನಿಸ್ತಿದೆ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಅಂತಾನೆ ರಾಣ. ಇಷ್ಟು ಸಾಕು, ಆ ಭರಣ್ಗೆ ಹಾರ ರೆಡಿ ಮಾಡಿಸ್ತೀನಿ ಅಂತಾನೆ ಕಪಿಲ್. ಹಾಗೆ ಇನ್ನೊಂದು ಕೆಲಸನೂ ಆಗಬೇಕು ಅಂತಾನೆ ರಾಣ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.